Friends, very gud morning. ಎಲ್ಲರೂ ಹೇಗಿದ್ದೀರಾ? ಟೈಮ್ ಬಂದು ಒಂಬತ್ತುವರೆ. ಬೆಳಿಗ್ಗೆನೆ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. Once again welcome back my YouTube channel Swetha Aduge Mane. Once again, ಯಾರಿನ್ನೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ನೋಟಿಫಿಕೇಷನ್ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನನ್ನ ಹೊಸ ನೀವು ಆಲ್ ವಿಡಿಯೋ ನೋಟಿಫಿಕೇಷನ್ಗೋಸ್ಕರ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. I hope ಎಲ್ಲ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. ಚಳಿ ಸಾಕಾ, ಇನ್ನೂ ಬೇಕಾ? ಕಮೆಂಟಲ್ಲಿ ತಿಳಿಸಿ. ಒನ್ಸ್ ಅಗೇನ್ welcome back ಮಾಡ್ತಾ, ಯಾರಿನ್ನ ವಿಡಿಯೋನ ಕೊನೆ ತನಕ ನೋಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಇದು ಒಂದು ಸಿಂಪಲ್ ವ್ಲಾಗ್ ಆಗಿರುತ್ತೆ. ಏನೇನಾಗುತ್ತೆ ಏನು ಆಯ್ತಾ ಕಂಪ್ಲೀಟ್ ಡೇ ನಾನು ನಿಮ್ಮ ಜೊತೆ ಇರಬೇಕು ಅಂತ ಅಂದ್ಕೊಂಡಿದ್ದೀನಿ ಇವತ್ತು. ಓಪಾ ಫಿಂಗರ್ ಕ್ರಾಸ್ ಈ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅಂತ. ಸೊ ಬೆಳಗ್ಗೆ ನಾಲ್ಕೂವರೆಗೆದ್ದು ನನ್ನ routine, early morning routine start ಆಗಿದೆ. ಏನೇನಾಯಿತು ಏನು ಆಯ್ತಾ ಒಂದು ಸಣ್ಣ ಸಣ್ಣ ಕ್ಲಿಪ್ಪಿಂಗ್ ಆ್ಯಡ್ ಮಾಡ್ತೀನಿ, ನೋಡ್ಕೊಂಡು ವಾಪಸ್ ಬನ್ನಿ. ವಿಡಿಯೋ ಹೀಗೆ ಕಂಟಿನ್ಯೂ ಮಾಡ್ತೀನಿ. Stay tune.
ಹಾಯ್ ಫ್ರೆಂಡ್ಸ್, ನನ್ನ ರೊಟೀನ್ ಫೋರ್ ತರ್ಟಿಗೆ ಸ್ಟಾರ್ಟ್ ಆಗಿದೆ. ಎದ್ದು ಬಾಗಿಲು ತೊಳೆದು ರಂಗೋಲಿ ಹಾಕಿ ಒನ್ ಅವರ್ ವಾಕ್ ಮುಗಿಸ್ಕೊಂಡು ಬಂದು ನಾನು ನಮ್ಮ ಕಿಟಕಿಗಳು ಸಜ್ಜಗಳು ಏನಿದೆ ಅದನ್ನೆಲ್ಲ ಕ್ಲೀನ್ ಮಾಡ್ಕೊಂಡಿರಲಿಲ್ಲ. ಸೊ ಅದನ್ನೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಕ್ಲೀನ್ ಮಾಡ್ತಾಯಿದ್ದೀನಿ. ಸುಮಾರು ಜನ ನನಗೆ ನನ್ನ ಎಸ್ಪೆಷಲಿ ಕಾಲು ಎಳೆಯೋರು, ನನಗೆ ಕಾಲು ಎಳೀತಾ ಇದ್ದೀರಾ, ಡೈಲಿ ನಿಮ್ಮದು ಕೇಳಿ ಕೇಳಿ ತಲೆ ಚಿಟ್ಟು ಹಿಡಿತಾ ಇದೆ, ಬೋರ್ ಆಗ್ತಾ ಇದೆ, ತೋರಿಸಿದ್ದೆ ತೋರಿಸ್ತೀರಾ, ಹೇಳಿದ್ದೆ ಹೇಳ್ತೀರಾ ಅಂತ. ದಯವಿಟ್ಟು ನನ್ನ ವಿಡಿಯೋದಲ್ಲಿ ಎಲ್ಲಿ ರಿಪೀಟ್ ಆಗ್ತಾ ಇದೆ, ಯಾವ ಮ್ಯಾಟರ್ ನಿಮಗೆ ರಿಪೀಟ್ ಆಗ್ತಾ ಇದೆ, ನಿಮ್ಗೆ ಯಾವ ಪೋರ್ಷನ್ ಬೋರ್ ಹೊಡಿತಾ ಇದೆ ಅಂತ ತಿಳಿಸಿ. ನನ್ನ ವಿಡಿಯೋ ನೋಡೋಕ್ಕೆ ಇಷ್ಟ ಇಲ್ಲ ಅಂದರೆ ದಯವಿಟ್ಟು ನೋಡಬೇಡಿ, ಸ್ವೈಪ್ ಅಪ್ ಮಾಡಿ, ಬೇರೆ ವಿಡಿಯೋಗಳು ಬರುತ್ತೆ ನೋಡಿ, ಇಷ್ಟ ಆದರೆ ಸಪೋರ್ಟ್ ಮಾಡಿ. ನನ್ನ ರೆಗ್ಯುಲರ್ ವ್ಯೂವರ್ ಯಾರು ನನ್ನನ್ನೆಲ್ಲ ಇಷ್ಟಪಡ್ತೀರೋ ಅವ್ರಿಗೋಸ್ಕರ ನಾನು ವಿಡಿಯೋ ಅಪ್ಲೋಡ್ ಮಾಡ್ತಾ ಇರೋದು. ಇಷ್ಟು ಕೆಲಸ ಆರಾಮ್ಸೆ ಮಾಡಿಬಿಡ್ಬೋದು, ಬಟ್ ಆ ಕೆಲಸದ ನಡುವೆ ವಿಡಿಯೋ ಮಾಡಿಕೊಂಡು, ವಿಡಿಯೋನ ಎಡಿಟ್ ಮಾಡಿ ಅಪ್ಲೋಡ್ ಮಾಡಿಕೊಂಡು, ಬಂದಿದ್ದ ಕಮೆಂಟ್ಗಳಿಗೆ ರಿಪ್ಲೈ ಮಾಡಿಕೊಂಡು ತುಂಬ ಪೇಷನ್ಸ್ ಇರಬೇಕು, ತುಂಬ ತಾಳ್ಮೆ ಇರಬೇಕು, ಅದಕ್ಕೆ ಅಂತ ನಾನು ಟೈಮ್ನ ಮೀಸಲಿಡಬೇಕು. ಇಷ್ಟೆಲ್ಲ ಬ್ಯುಸಿ ಇದ್ದು ಕೂಡ ಈ ವಿಡಿಯೋ ಎಡಿಟಿಂಗ್, ಯೂಟ್ಯೂಬ್, ಇನ್ಸ್ಟಾಗ್ರಾಮ್ ಅಂತ ಆ ನನ್ನ ಕೈ ಶಕ್ತಿ ಮೀರಿ ಪ್ರಯತ್ನ ಪಡ್ತಾ ಇದ್ದೀನಿ ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸಕ್ಕೆ. ಸಿಸ್ ಡೈಲಿ ವಿಡಿಯೋ ಅಪ್ಲೋಡ್ ಮಾಡಿ, ಸಿಸ್ ಡೈಲಿ ವಿಡಿಯೋ ಅಪ್ಲೋಡ್ ಮಾಡಿ ಅಂತ ಕೇಳ್ಕೊತೀರಾ ಅಂತ ರೆಗ್ಯುಲರ್ ವ್ಯೂವರ್ಗೆ ನಾನು ವಿಡಿಯೋ ಅಪ್ಲೋಡ್ ಮಾಡ್ತಾ ಇರೋದು. ನನ್ನ ಕಾಲು ಎಳೆಯೋರಿಗೆ, ನನ್ನ ಹಿತಶತ್ರುಗಳಿಗಂತೂ ಅಲ್ವೇ ಅಲ್ಲ. ಸೊ ಬಿಟಾಕಿ ಇಂಥವರೆಲ್ಲ ಇದ್ದೇ ಇರ್ತಾರೆ. ನನ್ನ ಕೆಲಸದಲ್ಲಿ ನಾನು ಇನ್ವಾಲ್ವ್ ಆಗಿದ್ದೀನಿ, ಇನ್ವಾಲ್ವ್ ಆಗಿರ್ತೀನಿ. ಸೊ ಇನ್ನು ಸೂರ್ಯ ಇವಾಗ ತಾನೇ ಹುಡ್ತಾ ಇದ್ದಾನೆ. Six thirty, six forty five ಆಗಿದೆ ಮೇ ಬಿ ಟೈಮು. ನಾನು ಒನ್ ಅವರ್ ವಾಕ್ ಮುಗಿಸ್ಕೊಂಡು ಬಂದಾದಮೇಲೆ ತಲೆಗೆಲ್ಲ ನೀಟಾಗಿ ಹರಳೆಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲ ಅಪ್ಲೈ ಮಾಡಿ ನೀಟಾಗಿ ಎಲ್ಲ ಕಿಟಕಿಗಳೆಲ್ಲನೂ ವಾಶ್ ಮಾಡ್ಕೊತಾ ಇದ್ದೀನಿ. ಎಲ್ಲ ಒರೆಸ್ ಬಟ್ಟೆಲೆಲ್ಲ ಒರೆಸ್ಕೊಂಡು ಒಂದು ಡ್ರೈ ಬಟ್ಟೆ, ಒಂದು ಒಣ ಬಟ್ಟೆ ತಗೊಂಡು ಎಲ್ಲ ಒರೆಸ್ಕೊತಾ ಇದ್ದೀನಿ. ಎಲ್ಲ ಆದಮೇಲೆ ಸ್ವಲ್ಪ ಬಟ್ಟೆಗಳು ಕೂಡ ಇತ್ತು. ಸೊ ಅದನ್ನೆಲ್ಲ ಡೈಲಿ ಯೂಸ್ ಬಟ್ಟೆಗಳು ಅದನ್ನೆಲ್ಲ ವಾಶ್ ಮಾಡ್ಕೊತಾ ಇದ್ದೀನಿ. ನನ್ನ ಬಟ್ಟೆ ಅಥವಾ ನಾನು ಬಟ್ಟೆ ಎಲ್ಲ ಎತ್ತಿ ಇಟ್ಕೊಂಡಿರೋದೆಲ್ಲ ನೋಡಿ ನಗಬೇಡಿ. ನನಗೆ ಈ ರೀತಿ ಕೆಲಸ ಮಾಡಿದ್ರೆ ಕಂಫರ್ಟಬಲ್. ಸೊ ಸ್ವಲ್ಪ ಜನ ಕಾಲು ಎಳೆಯೋರು ಇದಕ್ಕೆ ಕಾಯ್ಕೊಂಡು ನಿಂತಿರ್ತೀರ, ಅದು ನನಗೆ ಚೆನ್ನಾಗಿ ಗೊತ್ತು. ಸೊ ದಯವಿಟ್ಟು ಅದನ್ನೆಲ್ಲ ಇಗ್ನೋರ್ ಮಾಡಿ, ನಾನದು ನೋಡ್ಕೊಂಡಿಲ್ಲ. ಆಮೇಲೆ ಅದನ್ನೇ ಒಂದು ದೊಡ್ಡ ಇಶ್ಯೂ ಥರ ಮಾಡಬೇಡಿ, ಬಿಂಬಿಸಬೇಡಿ. ಆಲ್ ಆಫ್ ಅ ಸಡನ್ ಅದು ಫ್ಲ್ಯಾಶ್ ಆಗಲಿಲ್ಲ, ಬಟ್ಟೆ ಎಲ್ಲ ಎದ್ದು ಸಿಗಿಸ್ಕೊಂಡಿದ್ದೆ. ಬಟ್ ಬೇಕು ಅಂತ ಯಾರೂ ತಪ್ಪು ಮಾಡೋದಿಲ್ಲ ಅಲ್ವಾ, ಅದು by chance mistake by mistake ಆಗೇ ಆಗುತ್ತೆ, ಏನೂ ಮಾಡೋಕ್ಕಾಗಲ್ಲ. ನಾನು ಅದನ್ನು ವೀಡಿಯೋ ಸ್ಟಾರ್ಟಿಂಗೇ ಹೇಳ್ತಾ ಇದ್ದೀನಿ. ಸೊ ಬಟ್ಟೆ ಎಲ್ಲ ವಾಶ್ ಮಾಡ್ತಾಯಿದ್ದೀನಿ. ಜಾಸ್ತಿ ಗಲೀಜಾಗಿರಲಿಲ್ಲ, ಜಾಸ್ತಿ ಗಲೀಜಾಗಿದ್ದಿದ್ರೆ ಮಿಷಿನ್ಗೆ ಹಾಕ್ತಾಯಿದ್ದೆ. ಸೊ ಸಣ್ಣ ಪುಟ್ಟ ಗಲೀಜು ಕರೆ ಆಗಿರೋಂಥದ್ನೆಲ್ಲ ನನಗೆ ಕೈಯಲ್ಲಿ ಬಟ್ಟೆ ವಾಶ್ ಮಾಡಿದ್ರೇ ಕಂಫರ್ಟಬಲ್. ಸೊ ಬಟ್ಟೆ ಎಲ್ಲ ವಾಶ್ ಮಾಡಿದ್ಮೇಲೆ ಹಾಲು ಕಾಯೋಕೆ ಇಟ್ಟಿದ್ದೀನಿ. ಕಾಫಿ ಕುಡಿಬೇಕು ಅನ್ನಿಸ್ತಾಯಿತ್ತು, ತುಂಬ ಚಳಿ ಚಳಿ ಆಗ್ತಾಯಿತ್ತು. ವೆದರ್ ಕೂಡ ಹಾಗೆ ಇದೆ. ಸನ್ರೈಸ್ ತುಂಬ ಲೇಟಾಗಿ ಆಗುತ್ತೆ, ಬಿಸಿಲು ತುಂಬ ಲೇಟಾಗಿ ಬರುತ್ತೆ. ಹಾಗಾಗಿ ಸತೀಶ್ಗೂ ಕೂಡ ಒಂದು ಲೋಟ ಕಾಫಿ ಕೊಟ್ಟು ನಾನು ಕೂಡ ಒಂದು ಲೋಟ ಸ್ಟ್ರಾಂಗಾಗಿ ಕಾಫಿ ಮಾಡಿಕೊಂಡು ಕುಡಿಯೋಣ ಅಂತ. ಅವರು ಇವಾಗ ಸೆವೆನ್ ತರ್ಟಿ ಆಗಿಬಿಡುತ್ತೆ ಸತೀಶ್ ಎದ್ದೇಳೋದು. ಮುಂಚೆ ಎಲ್ಲ ಬೇಗ ಎದ್ದೇಳ್ತಾಯಿದ್ರು, ಬಟ್ ಈ ನಡುವೆ ತುಂಬ ಲೇಟಾಗಿ ಎದ್ದೇಳ್ತಾರೆ. ಎದ್ದಿದ ತಕ್ಷಣ ಟಿ ವಿ ಮುಂದೆ ಕೂತ್ಕೋತಾರೆ. ಸೊ ಅಷ್ಟರಲ್ಲಿ ಮಕ್ಕಳದು ಕೂಡ ಸ್ನಾನ ಆಗಿತ್ತು. ನಾನು ಪೋರ್ಟಿಕೋ ಫುಲ್ಲು ಏನಿದೆ ಕಾಸ್ಟಿಕ್ ಸೋಡಾ ಮತ್ತು ಬ್ಲೀಚಿಂಗ್ ಪೌಡರ್ ಹಾಕಿ ನೀಟಾಗಿ ಟೈಲ್ಸ್ ಎಲ್ಲ ತೊಳ್ಕೊಂಡಿದ್ದಂಥದ್ದು. ತೊಳೆದಾದ್ಮೇಲೆ ನೋಡಿ ಎಷ್ಟು ಬಟ್ಟೆ ವಾಶ್ ಮಾಡಿದ್ದೀನಿ ಅಂತ. ಯೂನಿಫಾರ್ಮ್ಸ್ ಈ ಥರದ್ದೆಲ್ಲ ವಾಶ್ ಮಾಡಿ ಪೋರ್ಟಿಕೋ ಫುಲ್ಲು ಒರೆಸಿ ಇವತ್ತಿನ ರಂಗೋಲೆ ಈ ರೀತಿ ಸಿಂಪಲ್ಲಾಗಿ ರಂಗೋಲೆ ಹಾಕಿರೋಂಥದ್ದು. ಯಾಕಂದರೆ ಪೂಜೆ ಏನೂ ಮಾಡ್ತಾ ಇರಲಿಲ್ಲ ಟು ತ್ರೀ ಡೇಸಿಂದ. ಸೊ ಹಾಗಾಗಿ ಸಿಂಪಲಾಗಿ ರಂಗೋಲೆ ಬಿಟ್ಟಿರೋಂಥದ್ದು. ಒಂದು ರೀತಿ ಸಮಾಧಾನ ಆಯಿತು. ಕಿಟಕಿಗಳೆಲ್ಲ ವಾಶ್ ಆದಮೇಲೆ, ಪೋರ್ಟಿಕೋ ಫುಲ್ಲು ಕ್ಲೀನ್ ಆದಮೇಲೆ ಅಡುಗೆ ಮನೆಗೆ ಬಂದೆ. ಸಡನ್ನಾಗಿ ಏನು ಬ್ರೇಕ್ಫಾಸ್ಟ್ ಮಾಡೋದು ಅಂತ ಯೋಚನೆ ಮಾಡ್ತಾಯಿದ್ದೆ. ಸೊ ಅವಲಕ್ಕಿ ಇತ್ತು, ಅವಲಕ್ಕಿ ಚಿತ್ರಾನ್ನ ಮಾಡೋಣ ಅಂತ ಅವಲಕ್ಕಿನ ನೆನೆಸ್ಕೊಂಡೆ. ಸೊ ಬಾಣಲಿ ಇಟ್ಕೊಂಡು ಸ್ವಲ್ಪ ಪೀನಟ್ಸ್ ಕಡಲೆಕಾಯಿ ಬೀಜನ ಹುರ್ಕೊಳ್ಳೋಣ ಅಂತ ಹೇಳಿ ಹುರ್ಕೋತಾ ಇದ್ದೀನಿ. ಮಾಡೋದನ್ನೇ ಸ್ವಲ್ಪ ಡಿಫ್ರೆಂಟಾಗಿ ಮಾಡೋಣ ಅಂತ ಎಲೆಕೋಸು, ಸ್ವಲ್ಪ ಬೀನ್ಸು, ಕ್ಯಾರೆಟು ಎಲ್ಲ ಇತ್ತು ತರಕಾರಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಖಾಲಿಯಾಗಿತ್ತು, ಅದನ್ನು ಕೂಡ ಮಾಡಿಕೊಂಡೆ. ಸೊ ಅದ್ರ ಜೊತೆಗೆ ಹೆಸರು ಕಾಳು ಉಸ್ಲಿ ಮಾಡೋಣ ಅಂತ ರಾತ್ರಿನೇ ಹೆಸರು ಕಾಳನ್ನ ನೆನೆಸ್ಕೊಂಡಿದ್ದೆ. ಒಂದು ವಿಷಲ್ ಕೂಗಿಸ್ಕೊಂಡೆ. ಅದ್ರ ಜೊತೆ ಏನೇನು ಬೇಕೋ ಎಲ್ಲ ಕಟ್ ಮಾಡಿಕೊಂಡೆ. ಕೋಸು, carrot, beans, onion, tomato, green chilli ಏನೇನು ಬೇಕೋ ಎಲ್ಲನೂ ಪ್ರತಿಯೊಂದು ಕಟ್ ಮಾಡಿ ಸಪ್ರೇಟಾಗಿ ಸೆಗ್ರಿಗೇಟ್ ಮಾಡಿ ಇಟ್ಕೊಂಡೆ. ವೆಜೀಸ್ ಎಲ್ಲನೂ ನೀರಲ್ಲಿ ಹಾಕಿ ತೊಳ್ಕೊಂಡೆ. ಅವಲಕ್ಕಿನ ನೆನೆಸಿ ಹತ್ತೇ ನಿಮಿಷ ನೆನೆಸ್ಬಿಟ್ಟು ನೀರಿಂದ ತೆಗೆದು ಬಿಡಬೇಕು. ಸೊ ಒಂದು ಪ್ಯಾನ್ ಇಟ್ಕೊಂಡೆ, ಎಣ್ಣೆ ಹಾಕ್ಕೊಂಡೆ, ಟೂ ಸ್ಪೂನಷ್ಟು ಮಸ್ಟರ್ಡ್ ಹಾಕ್ಕೊಂಡೆ, ಮತ್ತು ಕರಿ ಲೀವ್ಸ್, ಕಡಲೆಬೇಳೆ, ಉದ್ದಿನಬೇಳೆ, ಜೀರಿಗೆ, ಹಸಿರು ಮೆಣಸಿನ್ಕಾಯಿ, ಆನಿಯನ್ ಎಲ್ಲನೂ ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡು, ಜೊತೆಗೆ ಕಡಲೆಕಾಯಿ ಬೀಜ, ಸ್ವಲ್ಪ ಗೋಡಂಬಿ ಕೂಡ ಹಾಕ್ಕೊಂಡೆ. ಯಾಕಂದರೆ ಮಕ್ಕಳಿಗೆ ಬಾಯಿಗೆ ಸಿಗ್ತಾಯಿದ್ರೆ ಕ್ರಂಚಿ ಕ್ರಂಚಿಯಾಗಿ ತುಂಬ ಚೆನ್ನಾಗಿ ಇಷ್ಟಪಟ್ಟು ತಿಂತಾರೆ. ಡೈಲಿ ಅದೇ ರೀತಿ ಮಾಡಿ ಕೊಡೋಕ್ಕೆ ನಮಗೂ ಬೋರ್ ಆಗುತ್ತೆ, ಅವರು ತಿನ್ನೋದಿಲ್ಲ. ಅವರಿಗೆ ಕ್ರಿಸ್ಮಸ್ ಹಾಲಿಡೇಸ್ ಕೂಡ ಇತ್ತು, ಸೊ ಹಾಗಾಗಿ ಸ್ಕೂಲ್ ಏನೂ ಇರಲಿಲ್ಲ. ಅದೊಂದು ಸಮಾಧಾನ ಏನಂದರೆ ಡಬ್ಬಿ ಕಟ್ಟಬೇಕಲ್ಲಪ್ಪ, ಡಬ್ಬಿ ಕಟ್ಟಬೇಕು ಅನ್ನೋ ಟೆನ್ಷನ್ ಇರಲಿಲ್ಲ ನನಗೆ. ಅದಕ್ಕೆ ಆರಾಮ್ಸೆ ಕೂಲಾಗಿ ಮಾಡ್ತಾಯಿದ್ದೀನಿ. ಫಸ್ಟು ಈಚೆಗಡೆ ಕೆಲಸ ಎಲ್ಲ ಆದಮೇಲೆ ನಾನು ಅಡುಗೆ ಮನೆಗೆ ಬಂದಿರೋಂಥದ್ದು ಕಿಚನ್ಗೆ. ಸೊ ಆನಿಯನ್ ಎಲ್ಲ ಫ್ರೈ ಆದಮೇಲೆ ಒನ್ ಟೇಬಲ್ ಸ್ಪೂನಷ್ಟು ಜಿಂಜರ್ ಗಾರ್ಲಿಕ್ ಪೇಸ್ಟ್ ಕೂಡ ಆ್ಯಡ್ ಮಾಡಿದೆ. ಆಮೇಲೆ ಎಲ್ಲ ತರಕಾರಿಗಳು ಹಾಕಿದೆ. ಕ್ಯಾಬ್ರೇಜ್, ಬೀನ್ಸ್, ಕ್ಯಾರೆಟ್, ಟೊಮೆಟೊ ಎಲ್ಲನೂ ಹಾಕಿ ನೀಟಾಗಿ ನೀರು ಸುಂಡೋ ಥರ ಎಲ್ಲನೂ ಆಯಿಲಲ್ಲೇ ಫ್ರೈ ಮಾಡ್ಕೋಬೇಕು. ತುಂಬ ಚೆನ್ನಾಗಿರುತ್ತೆ. ಈ ರೀತಿ ಒಮ್ಮೆ ಟ್ರೈ ಮಾಡಿ. ಟ್ರೈ ಮಾಡಿಲ್ಲ ಅಂದರೆ ನನ್ನ ರೀತಿ ಒಮ್ಮೆ ಟ್ರೈ ಮಾಡಿ, ನಿಮಗೆ ಡಿಫ್ರೆನ್ಸ್ ಗೊತ್ತಾಗುತ್ತೆ. ಪಕ್ಕ ಒಂದು ಪ್ಯಾನ್ ಇಟ್ಕೊಂಡೆ, ತರಕಾರಿ ಎಲ್ಲ ಕುಕ್ ಆಗೋ ಅಷ್ಟರಲ್ಲಿ ಉಸ್ಲಿ ಮಾಡೋಣ ಅಂತ ಎಣ್ಣೆ ಹಾಕ್ಕೊಂಡೆ. ಸಾಸಿವೆ, ಕರಿಬೇವು, ಉದ್ದಿನಬೇಳೆ, ಕಡಲೆಬೇಳೆ, ಜೀರಿಗೆ, ಗ್ರೀನ್ ಚಿಲ್ಲಿ ಎಲ್ಲನೂ ಫ್ರೈ ಆದಮೇಲೆ ಒಂದು ಎರಡು ಆನಿಯನ್ನ ಕಟ್ ಮಾಡಿ ಹಾಕ್ಕೊಂಡೆ. ಸೊ ಚೆನ್ನಾಗಿ ಅದು ಫ್ರೈ ಆದಮೇಲೆ ಬೇಯಿಸಿ ಸುರಿದು ಇಟ್ಕೊಂಡಿರೋಂಥ ಹೆಸ್ರು ಕಾಳನ್ನ ಒಂದು ಸ್ವಲ್ಪ ಕಾಯಿ ತುರಿ, ಸ್ವಲ್ಪ ಅರಿಶಿನ ಪುಡಿ, ಉಪ್ಪು ಸೇರಿಸಿ ಅದಕ್ಕೆ ಆ್ಯಡ್ ಮಾಡಿದ್ರೆ ಉಸ್ಲಿ ಆಗುತ್ತೆ. ಈ ಕಡೆ ಸೈಡ್ ಕೂಡ ನಾನು ಕೋ ಏನು ರೆಡಿ ಮಾಡ್ತಾಯಿದ್ದೆ ಅವಲಕ್ಕಿ, ಅದು ಕೂಡ ರೆಡಿ ಆಯಿತು. ತರಕಾರಿ ಎಲ್ಲ ಬೆಂದ ಮೇಲೆ ಅವಲಕ್ಕಿ ಹಾಕಿ ಮಿಕ್ಸ್ ಮಾಡಿ ಕೊಬ್ಬರಿ ತುರಿ ಅಥವಾ ಕಾಯಿ ತುರಿ, ನಿಂಬೆಹಣ್ಣು ಆ್ಯಡ್ ಮಾಡಿದ್ರೆ ಅವಲಕ್ಕಿ ಚಿತ್ರಾನ್ನ ರೆಡಿ ಆಗುತ್ತೆ. ಈ ಕಡೆ ಉಸ್ಲಿ ಕೂಡ ರೆಡಿ ಆಯಿತು. ಫೈನಲಾಗಿ ಎರಡಕ್ಕೂ ನಿಂಬೆಹಣ್ಣನ್ನ ಸ್ಕ್ವೀಸ್ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ, ಹೆಲ್ತಿ, ಟೇಸ್ಟಿ, ಕ್ವಿಕ್ಕಾಗೂ ಕೂಡ ಆಗುತ್ತೆ. ಸೊ ನನಗಂತೂ ತುಂಬ ಚೆನ್ನಾಗಿ ಅನ್ನಿಸ್ತು, ಬೇಗ ಬೇಗ ಆಯಿತು. ವಿತಿನ್ ಟೆನ್ ಫಿಫ್ಟೀನ್ ಮಿನಿಟ್ಸಲ್ಲೆಲ್ಲ ಎರಡೂ ಡಿಶ್ನ ನಾನು ಬೇಗ ರೆಡಿ ಮಾಡಿದೆ ಅಂತಲೇ ಹೇಳ್ಬೋದು. ನೋಡಲಿಕ್ಕೂ ತುಂಬ ಕಲರ್ಫುಲ್ಲಾಗಿ ತುಂಬ ಚೆನ್ನಾಗಿ ಅನ್ನಿಸ್ತಾ ಇತ್ತು. ಮಕ್ಕಳು ಕೂಡ ತುಂಬ ಎಂಜಾಯ್ ಮಾಡಿ ಇಷ್ಟಪಟ್ಟು ತಿಂದರು. ಒನ್ ಒನ್ ಮಕ್ಕಳು ಅಯ್ಯೋ ಅವಲಕ್ಕಿನಾ ಅಂತ ಬೇಜಾರು ಮಾಡ್ಕೋತಾರೆ. ಬಟ್ ನಾನು ಮಾಡೋ ರೀತಿ ಒಮ್ಮೆ ಟ್ರೈ ಮಾಡಿ, ನಿಮ್ಮ ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. ಸೊ ಎರಡಕ್ಕೂ ಗಾರ್ನಿಷ್ಗೆ ಕೊತ್ತಂಬರಿ ಸೊಪ್ಪು ಹಾಕಿ ಎರಡನ್ನು ಸೈಡ್ಗೆ ಎತ್ತಿಟ್ಟು, ಆ್ಯಸ್ ಯೂಶ್ವಲ್ ನನ್ನ ಅಡುಗೆ ಮನೆ ಪರಿಸ್ಥಿತಿ ಇಷ್ಟೆಲ್ಲ ಮಾಡಿದಾಗ ಗಲೀಜಾಗೇ ಆಗುತ್ತೆ. ಎಷ್ಟು ಪಾತ್ರೆ ಇದೆ ಸಿಂಕಲ್ಲಿ ನೀವೇ ನೋಡ್ಬೋದು. ಸೊ ನಾನು ಅಲ್ಲಿಂದಲೇ ಎಲ್ಲ ಕ್ಲೀನ್ ಮಾಡ್ಕೋತೀನಿ. ಯಾವತ್ತೂ ಗುಡ್ಡೆ ಹಾಕ್ಕೊಳ್ಳೋಂಥದ್ದು ನಾನು ಮಾಡೋದೇ ಇಲ್ಲ. ಸೊ ಹಾಟ್ ಬಾಕ್ಸ್ಗೆ ಅವಲಕ್ಕಿ ಚಿತ್ರಾನ್ನ ಎಲ್ಲ ಶಿಫ್ಟ್ ಮಾಡಾದಮೇಲೆ ಗ್ಯಾಸ್ ಕಟ್ಟೆ ಏನಿದೆ ಪ್ರತಿ ಒಂದು ಸೋಪ್ ಆಯಿಲ್ ಹಾಕಿ ತೊಳೆದು, ಎಲ್ಲ ಪಾತ್ರೆ ತೊಳೆದು ಅದ್ರ ಸೆಗ್ರಿಗೇಟ್ ಮಾಡಿ ಆ ಜಾಗಕ್ಕೆ ಎತ್ತಿಟ್ಟು ಸಿಂಕು ಕೂಡ ನೀಟಾಗಿ ಕ್ಲೀನ್ ಮಾಡಿದೆ. ನೋಡಿ, ಅಡುಗೆ ಮನೆ ಎಷ್ಟು ಚೆಂದ ಕಾಣಿಸ್ತಾ ಇದೆ ಅಲ್ವಾ? ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಟೈಮ್ ಬಂದು ಎಂಟು ಕಾಲು, ಟೈಮ್ ಸಮೇತ ತೋರಿಸಿದ್ದೀನಿ, ಎಂಟು ಹತ್ತು ಟೈಮ್ ಕರೆಕ್ಟಾಗಿ. ಸೊ ಮಕ್ಕಳಿಬ್ರಿಗೂ ತಿಂಡಿ ಕೂಡ ಹಾಕೊಟ್ಟೆ. ತುಂಬ ಇಷ್ಟಪಟ್ಟು ಖುಷಿಯಿಂದ ತಿಂದರು. ಯಾಕಂದರೆ ಒಂದೊಂದು ಮಕ್ಕಳು ಅವಲಕ್ಕಿ ತಿನ್ನೋಕ್ಕೆ ಅಥವಾ ಉಪ್ಪಿಟ್ಟು ತಿನ್ನೋಕ್ಕೆ ಇಷ್ಟಪಡಲ್ಲ.
ನೋಡಿದ್ರಲ್ಲ, ಬೆಳಗ್ಗೆಯಿಂದ ಈಗ ಟೈಮು ಒಂಬತ್ತು ಮುಕ್ಕಾಲು ಆಗ್ತಾ ಬಂತು, ಇನ್ನೂ ತಿಂಡಿ ಆಗಿಲ್ಲ. ಬ್ರೇಕ್ಫಾಸ್ಟ್ಗೆ ಸಿಂಪಲಾಗಿ ಅವಲಕ್ಕಿ ಮತ್ತು ಹೆಸರು ಕಾಳು ಹುಸ್ಲಿ ಮಾಡಿರೋಂಥದ್ದು. ಸೊ ತಿಂತೀನಿ. ಅಷ್ಟರಲ್ಲಿ ನನ್ನ ಹಳೆ ಮನೆ ಹತ್ರ ನಿಯರ್ ಬೈ ನಮ್ಮ ನೇಬರ್ಸ್ ಯಾರಿದ್ರು, ನನ್ನ ಫ್ರೆಂಡ್ ಸರ್ಕಲ್ ಯಾರಿದ್ದಾರೆ ಅವ್ರನ್ನೆಲ್ಲ ಪೂಜೆಗೆ ಇನ್ವೈಟ್ ಮಾಡಿ ಬರೋಣ ಅಂತ ಹೋಗ್ತಾ ಇದ್ದೀನಿ. ಸೊ ಟೈಮ್ ಆಗಲ್ಲ ನನಗೆ. ಸಂಜೆ ಇವತ್ತು ಊರಿಗೆ ಹೋಗಬೇಕು, ಮದ್ದೂರಿಗೆ ಅಮ್ಮನ್ನ ಕರ್ಕೊಂಬರೋಕ್ಕೆ ಊರಿಗೂ ಹೋಗ್ತಾ ಇದ್ದೀನಿ. ಸೊ ಹಾಗಾಗಿ ಹೇಳಿದ್ದು ಇವತ್ತು ಕಂಪ್ಲೀಟ್ ಡೇ ನಿಮ್ಮ ಜೊತೆ ಇರ್ತೀನಿ ಅಂತ. ಫಸ್ಟಿಗೆ ನಾನೀಗ ಹಳೆ ಮನೆ ಅಂದರೆ ನಮ್ಮ ನಾನು ಇದ್ದಂಥ ಹಳೆ ಮನೆ ಹತ್ರ ಹೋಗಿ ನನ್ನ ಫ್ರೆಂಡ್ಸು ನಿಯರ್ ನೇಬರ್ಸ್ ಎಲ್ಲರನ್ನೂ ಇನ್ವೈಟ್ ಮಾಡಿ ಬರ್ತೀನಿ. ಅಲ್ಲೆಲ್ಲ ವೀಡಿಯೋ ಏನು ಮಾಡೋದು, ಸೊ ಹಾಗಾಗಿ ಫೋನ್ ಮನೇಲೇ ಬಿಟ್ಟು ಹೋಗ್ತೀನಿ. ಮತ್ತು ವೀಡಿಯೋ ಕಂಟಿನ್ಯೂ ಮಾಡ್ತೀನಿ, ಓಕೆನಾ ಫ್ರೆಂಡ್ಸ್? ಟೈಮ್ ಬಂದು ಹತ್ತು ಮುಕ್ಕಾಲು. ಬೆಳಗ್ಗೆ ಹೋದಾಗ ನಾನು ಒಂಬತ್ತು ಮುಕ್ಕಾಲು, ಒನ್ ಅವರ್ ಆಯಿತು. ಎಲ್ರೂ ಕರೆದು ಬಂದೆ. ಇನ್ನೂ ನಮ್ಮ ಏರಿಯಾ ಅಂದರೆ ಮೀನ್ಸ್ ನಾವು ಇವಾಗಿರೋ ರೋಡಲ್ಲಿರೋರನ್ನ ಕರೆದಿಲ್ಲ. ಸೊ ಸಂಜೆ ಊರಿಂದ ಬಂದಮೇಲೆ ಕರೆಯೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಇನ್ನೂ ತುಂಬ ಲೇಟ್ ಆಗಿಬಿಡುತ್ತೆ. ತಿಂಡಿ ಕೂಡ ಇನ್ನೂ ತಿಂದಿಲ್ಲ. ಸೊ ಇವಾಗ ತಿಂಡಿ ತಿಂತಾಯಿದ್ದೀನಿ, ಅವಲಕ್ಕಿ ಚಿತ್ರಾನ್ನ ಮತ್ತು ಹೆಸರು ಕಾಳು ಉಸ್ಲಿ. ಹೊಟ್ಟೆ ತುಂಬ ಕಾಳಾಗ್ತಾಯಿದೆ. ತಿಂದು ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಫೈನಲಿ ರೆಡಿಯಾಗಾಯಿತು. ಸಿಂಪಲ್ಲಾಗಿ ರೆಡಿಯಾಗಿದ್ದೀನಿ. ಒಂದು ಪಿಂಕ್ ಕಲರ್ ಸಾರಿ ಹಾಕ್ಕೊಂಡಿದ್ದೀನಿ, ಅದೇ ಮುತ್ತಿನ ಸರ ಹಾಕ್ಕೊಂಡಿದ್ದೀನಿ. ಸಿಂಪಲ್ ಫಂಕ್ಷನ್ ಅಲ್ವಾ, ಸೊ ಹಾಗಾಗಿ ಲೇಟ್ ಆಗೋಯ್ತು. ಇಲ್ಲೇ ಟ್ವೆಲ್ವ್ ಓ ಕ್ಲಾಕ್ ಆಯಿತು ಮೇ ಬಿ. ಸತೀಶ್ ಇವಾಗ ಬಂದು ಒಂದೇ ಸಲ ಹಾರ್ನ್ ಮಾಡ್ತಾ ಇದ್ದಾರೆ, ಆಯ್ತಾ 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 ಅಂತ. ಅರಿ ಬರಿ ಅರಿ ಬರಿ, ಬನ್ನಿ ಹೊರಡೋಣ.
ಸೊ ಬೆಳಗ್ಗೆಯಿಂದ ವಿಡಿಯೋ ಕಂಟಿನ್ಯೂ ಮಾಡ್ತಾನೇ ಇದ್ದೆ. ಸತೀಶ್ ಕೂಡ ಬಂದರು. ಅವ್ರಿಗೂ ಸ್ವಲ್ಪ ಕೆಲಸ ಇತ್ತು, ಬಾ ಬೇಗ ಬೇಗ ಹೋಗಿ ಬೇಗ ಬರೋಣ ಅಂತ ಹೇಳ್ತಾಯಿದ್ರು. ಸೊ ನನ್ನ ಮಗಳೇನೋ ಮಾತಾಡ್ತಾ ಇದ್ದಾಳೆ. ನಾನು ಎಫ್ ಎಮ್ ಆನ್ ಆಗಿದ್ದರಿಂದ ಕಾಪಿರೈಟ್ ಇಶ್ಯೂ ಆಗುತ್ತೆ ಅಂತ ಸೌಂಡೆಲ್ಲ ಮ್ಯೂಟ್ ಮಾಡಿದೆ. ಬಟ್ಟೆಗಳೆಲ್ಲ ಎತ್ತಿಟ್ಟು ಎಲ್ಲನೂ ಹಿಂಬಡಿಸಿಟ್ಟು ಐರನ್ ಮಾಡೋಕ್ಕಾಗಲಿಲ್ಲ, ಅರ್ಜೆಂಟಲ್ಲಿ ಹಾಗೆ ಕೂಡ ಬಂದ್ಬಿಟ್ವಿ. ಇವತ್ತು ಹನುಮ ಜಯಂತಿ ಅಂತ ನಿಜಕ್ಕೂ ನನಗೆ ಮರ್ತೇ ಹೋಗಿತ್ತು. ಆನ್ the way ನಾನು ಬರೋವಾಗ ಹಾಗೆ ಟೆಂಪಲ್ಗೆ ಹೋಗಿ ನಮಸ್ಕಾರ ಮಾಡಿಕೊಂಡು ಅರ್ಚನೆ ಮಾಡಿಸ್ಕೊಂಡು ತುಳಸಿ ತೊಗೊಂಡು ಹೋಗಿದ್ದೆ, ಕೊಟ್ಟು ಪೂಜೆ ಮಾಡಿಸ್ಕೊಂಡು ಬಂದಿದ್ದಂಥದ್ದು. ನನಗೆ ಬೇಜಾರು ಒಂದು ಅನಿಸಿದ್ದೇನೆಂದರೆ, ಛೇ ನಾನು ಇವತ್ತು ಮನೇಲಿ ಪೂಜೆ ಮಾಡಲಿಲ್ವಲ್ಲ, ಅದು ಒಂದು ಕೊರಗು ಮನಸ್ಸಲ್ಲಿ ಕಾಡ್ತಿತ್ತು ನನಗೆ. ತಲೆ ಸ್ನಾನ ಕೂಡ ಮಾಡಿದ್ದೆ, ಬಟ್ ನಾನು ಇವಾಗ ಹೆಂಗೆ ಮರ್ತಿದ್ದೀನಿ ಅಂದರೆ ವೈಕುಂಠ ಏಕಾದಶಿ ಅನ್ನೋದು ಮರ್ತ್ಬಿಟ್ಟಿದ್ದೀನಿ, ಹನುಮ ಜಯಂತಿ ಅನ್ನೋದು ಮರ್ತ್ಬಿಟ್ಟಿದ್ದೀನಿ. ಸೊ ತುಂಬ ಬೇಜಾರಾಯಿತು ನನಗೆ. ಸತೀಶು ಅಯ್ಯೋ ಹೋಗಲಿ ಬಿಡು ಅಂತ ಹೇಳ್ತಾಯಿದ್ರು. ಫೈನಲಿ ಅಮ್ಮ ಮನೆಗೆ ಬಂದ್ವಿ. ಒಂದು ಫಂಕ್ಷನ್ ಇತ್ತು, ಫಂಕ್ಷನ್ ಅಟೆಂಡ್ ಮಾಡಿ ಅಮ್ಮನ ನಮ್ಮ ಜೊತೆ ಕರ್ಕೊಂಡೋಗೋಣ ಅಂತ ಅಮ್ಮ ಮನೆಗೆ ಬಂದಿದ್ದಂಥದ್ದು. ನಾನು ಹೋಗೋವಾಗಲೇ ಅಮ್ಮಂಗೆ ಹೇಳೋಗಿದ್ದೆ, ನಾನು ಬರೋಷ್ಟರಲ್ಲಿ ಅಮ್ಮ ನೀನು ಬೇಗ ರೆಡಿಯಾಗಿರಬೇಕು ಅಂತ. ಸೊ ಅಮ್ಮ ಕೂಡ ರೆಡಿಯಾಗಿದ್ದರು. ತಲೆ ಒಂದು ಬಾಚ್ಕೊಂಡಿರಲಿಲ್ಲ. ಅಮ್ಮ ಬೇಗ ಬಾ ಬಾಚ್ಕೋ, ಹೊರಡೋಣ ಹೊರಡೋಣ ಅಂತ ಹೇಳ್ತಾ ಇದ್ದೆ. ಹ್ಞೂ ಸರಿ ಆಯಿತು ಅಂತ. ನನ್ನ ಮುದ್ದು ಅಳಿಯ ಕೂಡ ಸಿಗ್ತಾ ನನಗೆ. ಅವನು ಕೂಡ ಮೀಟ್ ಮಾಡಿಕೊಂಡು ಎಲ್ಲರ ಜೊತೆ ಮಾತಾಡಿಕೊಂಡು ಎಲ್ಲರನ್ನೂ ಇನ್ವೈಟ್ ಮಾಡಿ ಎರಡು ಕೆಲಸ ಒಟ್ಟಿಗೆ ಆಗುತ್ತೆ ಅಂತ ಹೇಳಿ, ಬನ್ನಿ ಪೂಜೆಗೆ ಅಂತ ಹೇಳಿ ಎಲ್ಲರನ್ನೂ ಕರೆದು, ಸೊ ಅಮ್ಮನ್ನ ಕರ್ಕೊಂಡು ನಾನು, ಸತೀಶ್, ಚಾರು ಎಲ್ಲರೂ ಕೂಡ ಬಂದ್ವಿ. ವಿಕ್ಕಿ ನಮ್ಮ ಜೊತೆ ಬಂದಿರಲಿಲ್ಲ, ಅವನು ಅವನ ಫ್ರೆಂಡ್ ಮನೆಗೆ ಹೋಗಿದ್ದ. ಸೊ ಹಾಗಾಗಿ ಅವನಿಗೆ ಹಾಲಿಡೇ ಇತ್ತಲ್ವ, ಕ್ರಿಸ್ಮಸ್ ಹಾಲಿಡೇ, ಹಾಗಾಗಿ ಈಗ ಅಮ್ಮನ್ನ ನಮ್ಮ ಜೊತೆ ಕೂರಿಸ್ಕೊಂಡು ನಾವು ಬರ್ತಾ ಇದ್ದೀವಿ ಟುವರ್ಡ್ಸ್ ಮೈಸೂರು ಕಡೆಗೆ. ಬೇಗ ಹೋಗಿ ಬೇಗ ಬಂದ್ವಿ ಅಂತಲೇ ಹೇಳ್ಬೋದು. ಎಲ್ಲೂ ಕೂಡ ಟೈಮ್ನ ವೇಸ್ಟ್ ಮಾಡಲಿಲ್ಲ. ಯಾಕಂದರೆ ಬಂದಿದ್ದ ತಕ್ಷಣ ನಮಗೆ ಕೆಲಸದ ರಾಶಿನೇ ಗುಡ್ಡೆ ಹಾಕಿತ್ತು. ಯಾಕಂದರೆ ಬಟ್ಟೆಗಳೆಲ್ಲ ಎತ್ಕೊಂಡು ಐರನ್ ಮಾಡಿ ಇವಾಗ ಏನು ತಾಂಬೂಲ ಕೊಡಬೇಕೋ ಅದನ್ನೆಲ್ಲ ರೆಡಿ ಮಾಡ್ತಾ ಇದ್ದೀವಿ. ಸೊ ಬಾಕ್ಸ್ ತಂದಿದ್ದೆ ಈ ಸಲ. ಆ ಡಬ್ಬಿಗೆ ವೀಳ್ಯದೆಲೆ, ಅಡಕೆ, ಬಳೆ ಮತ್ತು ಬಾಳೆಹಣ್ಣು ಪ್ರತಿಯೊಂದು ಎಲ್ಲ ಸೆಗ್ರಿಗೇಟ್ ಮಾಡಿ ತಾಂಬೂಲ ಕವರ್ಗೆ ಪ್ಯಾಕ್ ಮಾಡಿ ಇಟ್ಬಿಡ್ತಾ ಇದ್ದೀವಿ. ಯಾಕಂದರೆ ಎಲ್ಲ ಒಂದೇ ಸಲ ಮಾಡೋಕ್ಕಾಗಲ್ಲ, ತುಂಬ ಹರಿಬರಿ ಹರಿಬರಿ ಆಗಿಬಿಡುತ್ತೆ. ಸೊ ಹಾಗಾಗಿ ಒನ್ ಬೈ ಒನ್ ಕೆಲಸನ ಮಾಡ್ಕೊಳ್ಳೋಣ ಅಂತ ಹೇಳಿ ನಿಜಕ್ಕೂ ನನ್ನ ಮಕ್ಕಳು ತುಂಬ ಹೆಲ್ಪ್ ಮಾಡಿದ್ರು ಅಂತಲೇ ಹೇಳ್ಬೋದು. Thank you, love you ಜಾಸ್ತಿ ಮಕ್ಕಳ. ಅವ್ರಿಗೆ ಸ್ಕೂಲ್ ರಜಾ ಇದ್ದಿದ್ದಕ್ಕೂ ಸರಿ ಹೋಯಿತು. ಸೊ ಅಮ್ಮ ನಾನು ಬಳೆ ಹಾಕ್ತೀನಿ, ನೀವು ಬಳೆ ಹೊಡಿತೀರಾ ಅಂತ ಹೇಳ್ತಿದ್ರು. ನಾನು ಅಡುಗೆಗೆ ಮಾಡ್ತಾಯಿದ್ದೀನಿ. ಏನು ಮಾಡ್ತಾಯಿದ್ದೀನಿ ಅಂತಂದರೆ ಉಪ್ಸಾರು ಮಾಡೋಣ ಸಿಂಪಲ್ಲಾಗಿ ಅಂತ ಚೊಕ್ಟು ತೊಗೊಂಬಂದಿದ್ದೆ ಬರೋವಾಗ, ಅಲಸಂದೆ ಕಾಳು ಚೊಕ್ಟು, ಅದನ್ನು ಹಾಕ್ಬಿಟ್ಟು ಉಪ್ಸಾರು ಮಾಡೋಣ ಸಿಂಪಲ್ಲಾಗಿ ಅಂತ. ಮಾಡಿದಂಥದ್ದು ಎಲ್ಲ ಅಲ್ಲಲ್ಲೇ ಇತ್ತು, ಏನೂ ಖಾಲಿಯಾಗಿರಲಿಲ್ಲ. ಚಪಾತಿ ಕೂಡ ಇತ್ತು, ಎಲ್ಲನೂ ಹಂಗಂಗೆ ಇತ್ತು. ಹಾಗಾಗಿ ನಾನು ಏನಾದರೂ ಮಾಡೋಣ ಅಂತ ಹೇಳಿ ಎಲ್ಲನೂ ರೆಡಿ ಮಾಡ್ಕೋತಾ ಇದ್ದೀನಿ. ಅದ್ರ ಜೊತೆ ಉಪ್ಸಾರು ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ. ಬೇಳೆ ಹಾಕಿದ್ದೆ, ಗೆಡ್ಡೆಕೋಸು ಹಾಕಿದ್ದೆ, ಸ್ವಲ್ಪ ಒಂದು ಕಪ್ಪಷ್ಟು ಹೆಸ್ರು ಬೇಳೆ ಕೂಡ ಹಾಕಿದ್ದೆ. ಚೊಕ್ಟೆಲ್ಲ ಕಟ್ ಮಾಡಿ ಹಾಕಿ ಎರಡು ಟೊಮೆಟೊ ಹಾಕಿ ಉಪ್ಸಾರು ಮಾಡಿದೆ. ಬೇಗ ಆಯಿತು. ಊಟ ಎಲ್ಲ ಆದಮೇಲೆ ಸತೀಶ ಸ್ವಲ್ಪ ನನಗೆ ಮಾವಿನ ಸೊಪ್ಪು ಕಿತ್ತಿಸ್ಕೊಡ್ತಾ ಇದ್ದಾರೆ. ಯಾಕಂದರೆ ತೋರಣ ಮಾಡಬೇಕಲ್ವ, ಹಾಗಾಗಿ ಸ್ವಲ್ಪ ಮಾವಿನ ಸೊಪ್ಪೆಲ್ಲ ಕಿತ್ತಿಸ್ಕೊಡ್ತಾ ಇದ್ದಾರೆ ನನಗೆ. ಸೊ ನಿಜಕ್ಕೂ ತುಂಬ ಕೆಂಜ್ಗ ಎಲ್ಲ ಗೂಡು ಕಟ್ಟಿತ್ತು. ನಮ್ಮ ಹುಡುಗರೆಲ್ಲ ಹತ್ತಕ್ಕೆ ಭಯ ಪಡ್ತಾಯಿದ್ರು. ಏನಾಗಲ್ಲ ಹತ್ರ ಹತ್ರ ಅಂತ ಹೇಳಿ ಮಾವಿನ ಸೊಪ್ಪೆಲ್ಲ ಕಿತ್ತಿಸ್ಕೊಡ್ತಾಯಿದ್ರು. ನಾನು ಚೆನ್ನಾಗಿರೋದೆಲ್ಲ ಸಪ್ರೇಟ್ ಮಾಡಿಕೊಂಡು ಹೋಗಿರೋದೆಲ್ಲ ಅಲ್ಲೇ ಇಡ್ತಾಯಿದ್ದೆ. ನನಗಂತೂ ಎಷ್ಟು ಬೇಗ ಟೈಮ್ ಆಗ್ತಾ ಇದೆಯಪ್ಪ ಇವತ್ತು ಅನ್ನಿಸ್ತಾ ಇತ್ತು. ಸೊ ಎಲ್ಲನೂ ಆದಮೇಲೆ ಇವ್ ನೋಡಿ ಯಾವ ರೀತಿ ಆರಾಮ್ಸೆ ಮಲಗಿದಾನೆ ಅಂತ. ಹೆಣ್ಮಕ್ಳಿಗೆಲ್ಲ ಬ್ಲೌಸ್ ಪೀಸ್ ಈ ಥರದ್ದೆಲ್ಲ ಕೊಟ್ಟ ಮೇಲೆ ಗಂಡ್ಮಕ್ಳು ಅಂದರೆ ಗಂಡಸ್ರಿಗೂ ತಾಂಬೂಲ ಕೊಡಬೇಕಲ್ವ ಜೆಂಟ್ಸ್ಗೆ. ಸೊ ಹಾಗಾಗಿ ವೀಳ್ಯದೆಲೆ, ಅಡಿಕೆ, ತೆಂಗಿನಕಾಯಿ ಎಲ್ಲ ಜೆಂಟ್ಸ್ಗೆ ಸಪ್ರೇಟ್ ಮಾಡಿ ಇಡೋಣ ಅಂತ ಎಲ್ಲ ಸಪ್ರೇಟ್ ಮಾಡಿ ಇಡ್ತಾಯಿದ್ದೀವಿ.
ಸೊ ಲೇಡೀಸ್ದೇ ಬೇರೆ ಚೀಲ, ಜೆಂಟ್ಸ್ದೇ ಬೇರೆ ಚೀಲ ಸಪ್ರೇಟ್ ಮಾಡಿ, ಇದು ನಿಮ್ಮಿಬ್ರಿಗೂ ಕೆಲಸ ಅಂತ ಹೇಳಿ ನಾನು ಕೊಟ್ಟಿದ್ದೆ. ಅಷ್ಟರಲ್ಲಿ ನನ್ನ ಮಗ ಗೊತ್ತಲ್ಲ, ಕಪಿ ಚೇಷ್ಟೆಗಳು ಶುರು ಮಾಡ್ತಾನೆ. ನನಗೆ ತುಂಬ ಸುಸ್ತಾಯಿತು, ನನ್ನ ಕೈಲಿ ಆಗ್ತಾಯಿಲ್ಲ, ಹಂಗೆ ಹಿಂಗೆ ಅಂತ ಡ್ರಾಮಾ ತೆಗಿತಾ ಇದ್ದ. ಸತೀಶ್ ಅಷ್ಟರಲ್ಲಿ ಹೂ ಕೂಡ ತಂದರು, ಚೆಂಡು ಹೂವು ಮತ್ತು ಹಾರಗಳು ಪ್ರತಿಯೊಂದು ಎಲ್ಲ ತೊಗೊಂಬಂದಿದ್ರು. ಇನ್ನೂ ನಾನು ಮಾವಿನ ತೋರಣ ಮಾಡಬೇಕಿತ್ತು, ಹೂ ಪೋಣಿಸ್ಬೇಕಾಗಿತ್ತು, ತುಂಬಾ ಕೆಲಸ ಇತ್ತು ಗುರು ನನಗೆ ಅಂತಲೇ ಹೇಳ್ಬೋದು. ಸೊ ಅಷ್ಟೆಲ್ಲ ಮುಗಿದ್ಮೇಲೆ ಅದನ್ನೆಲ್ಲ ಚೀಲಕ್ಕೆ ಹಾಕಿ ಇವಾಗ ಮಾವಿನ ಸೊಪ್ಪು ಬಿಡಿಸೋ ಅಂಥ ಕೆಲಸ ಕೊಟ್ಟಿದ್ದೀನಿ ಇಬ್ರಿಗೂ ಮಕ್ಳಿಗೂ. ಸೊ ಅಮ್ಮ ಕೂಡ ಹೋಗಿ ಮಾ ಮಲ್ಕೊಳ್ಳಿ ಅಂದರು ಕೇಳಲಿಲ್ಲ. ನೀವು ಮೂರೇ ಜನ ಕಿರ್ಚಾಡ್ತಾ ಇದ್ದೀರಾ, ನಂಗೆ ನಿದ್ದೆ ಬರಲ್ಲ, ನಿಮ್ಮ ಪಾಡಿಗೆ ನೀವು ಮಾಡಿ, ನಾನು ಕೂತ್ಕೋತೀನಿ ಅಂತ ಹೇಳಿ ಪಾಪ ಅವರು ಎಲ್ಲ ಬಿಡಿಸಿ ಹೆಲ್ಪ್ ಮಾಡಿ ಕೊಟ್ಟರು ನನಗೆ.
ಹೇಳು, ಹೇಗಿದ್ದೀರಾ?
ಹಾಯ್, ಹೇಗಿದ್ದೀರಾ?
ಊಟ ಆಯ್ತಾ?
ಊಟ ಆಯ್ತಾ?
ನಾನು ಇವ್ರ ಮನೆಗೆ ಬಂದಿದ್ದೀನಿ ಪೂಜೆಗೆ ಅಂತ ಹೇಳು. ಶ್ವೇತಾಂಟಿ ಮನೆಗೆ ಪೂಜೆಗೆ ಬಂದಿದ್ದೀನಿ ಏನು.
ನಾನು ಶ್ವೇತಾ ಆಂಟಿಗೆ ಪೂಜೆ ಮಾಡಿ
ಶ್ವೇತಾಂಟಿಗಲ್ಲ, ಶ್ವೇತಾಂಟಿ ಮನೆಗೆ
ಶ್ವೇತಾ ಆಂಟಿ ಮನೆಗೆ ಬಂದಿದ್ದೀನಿ, ಪೂಜೆ ಬಂದಿದ್ದೀನಿ.
ಪೂಜೆಗೆ ಬಂದಿದ್ದೀನಿ. ನಿನ್ನ ಹೆಸರೇನು?
ಲೋಷಿತಾ.
ಲೋಷಿತಾ. ಯಾವೂರು?
ಪಪ್ಪನ ಮನೆ.
ಪಪ್ಪನ ಮನೆ. ಊರು ಯಾವುದು?
ಆ,
ಯಾವ ಊರು ನಿಮ್ಮ ಪಪ್ಪ?
ಬೆಂಗಳೂರು.
ಹ್ಞೂ, ಅದನ್ನು ಹೇಳು, ಬೆಂಗಳೂರಿಂದ ಬಂದಿದ್ದೀನಿ.
ಬೆಂಗಳೂರಿಂದ ಬಂದಿದ್ದೀನಿ.
ಹ್ಞೂ, ಯಾವ ಸ್ಟ್ಯಾಂಡರ್ಡ್ ನೀನು?
Three K G.
Three K G ಅಲ್ಲ, ಪ್ರೀ ಕೆ ಜಿ. ವಾ, ಅಯ್ಯೋ.
ನಮ್ಮ ಪಾಡಿಗೆ ನಾವು ಕೆಲಸ ಮಾಡ್ಕೋತಾ ಇದ್ವಿ. ಅಷ್ಟರಲ್ಲಿ ನಮ್ಮ ಅಜ್ಜಿ ಕೂಡ, ಅಂದರೆ ಅಮ್ಮನ ಅಮ್ಮ ಮತ್ತು ಅಮ್ಮನ ತಂಗಿ ಚಿಕ್ಕಿ ಕೂಡ ಬಂದರು. ಸಂಜೆ ಆಗೇ ಹೋಗಿತ್ತು, ನಾಲ್ಕು ಗಂಟೆ ಮೇ ಬಿ ನಾಲ್ಕೂವರೆ ಅನ್ಕೋತೀನಿ. ಸೊ ಅವ್ರು ಬಂದ ತಕ್ಷಣ ಅವ್ರಿಗೆ ಒಂದು ಲೋಟ ಕಾಫಿ ಕೂಡ ಕೊಟ್ಟೆ. ನಮ್ಮ ಪಾಡಿಗೆ ನಾವು ಮಾಡ್ಕೋತೀವಿ ಬಿಡಿ ಅವ್ವ ಅಂತಂದರು. ನಾನು ಅವ್ರನ್ನ ಅವ್ವ ಅಂತಲೇ ಕರೆಯೋದು. ಅದಕ್ಕೆ ಆಂಟಿ ಬಿಡು ಶ್ವೇತಾ ಮಾಡಲಿ ಅಂತ ಹೇಳಿದರು. ಇದು ಗೊಂಬೆ ನನ್ನ ಚಿಕ್ಕಮ್ಮನ ಮೊಮ್ಮಗಳು, ಅಂದರೆ ನನ್ನ ಚಿಕ್ಕಮ್ಮನ ಮಗಳ ಮಗಳು. ಸೊ ಎಲ್ಲರೂ ಬಂದರು. ಇನ್ನು ಮಿಕ್ಕಿದ್ದೆಲ್ಲ ನಾಳೆ ಬೆಳಗ್ಗೆ ಬರ್ತಾರೆ. ಹಾಗಾಗಿ ನಾವು ಇವಾಗ ಚೆಂಡು ಹೂವು ಎಲ್ಲ ಪೋಣಿಸೋಣ ಅಂತ ಪೋಣಿಸ್ತಾ ಇದ್ದೀವಿ. ಎಷ್ಟು ಕೆಲಸ ಇತ್ತು ಅಂದರೆ ನಿಜಕ್ಕೂ ನನಗೆ ತಲೆನೋವು, ಮೈಕೈ ನೋವು ಎಲ್ಲನೂ ಕೂಡ ಒಟ್ಟೊಟ್ಟಿಗೆ ಬಂದ್ಬಿಡ್ತು. ಚೆಂಡು ಹೂವು ಪೋಣಿಸಿದ್ದೆಲ್ಲ ಗೋಡನ್ ಬಾಗ್ಲಿಗೆ ಹಾಕಿದೆ. ಸೊ ನಮ್ಮ ಹುಡುಗರು ಕೂಡ ಬಂದಿದ್ದರಿಂದ ಅವರು ಸ್ವೀಟ್ಸ್ ಮಾಡ್ತಾಯಿದ್ದಾರೆ. ಏನು ಸ್ವೀಟ್ಸು? ಬಾದುಷಾ, ಬಾದಾಮ್ ಪುರಿ, ಲಾಡು, ಬೂಂದಿ, ಇಷ್ಟು ಸ್ವೀಟ್ಸ್ ನಾನು ಮಾಡಿಸಿದ್ದೆ. ಯಾಕಂದರೆ ಬಂದವ್ರಿಗೆ ಗೆಸ್ಟ್ಗಳಿಗೆ ಕೊಡೋಣ ಅಂತ. ಊಟಕ್ಕೆ ಬೇಳೆ ಹೋಳಿಗೆ ಕೂಡ ಮಾಡಬೇಕಿತ್ತು, ಅದೆಲ್ಲ ಅವ್ರು ರೆಡಿ ಮಾಡ್ಕೋತಾಯಿದ್ರು.
ನಾನು ನಮ್ಮ ಗೆಸ್ಟ್, ನಮ್ಮ ರಿಲೇಷನ್ಸ್ ಯಾರಿದ್ದಾರೆ ಅವ್ರು ಬಂದವ್ರಿಗೆ ಸ್ವೀಟ್ಸ್ ಕೊಡೋಣ ಅಂತ ಹೇಳಿ ಬಾಕ್ಸ್ಗೆ ಇಷ್ಟೆಲ್ಲ ಮಾಡಿಸ್ದೆ. ಇಷ್ಟು ಮಾಡಿಸ್ತಾ ಇದ್ದೆ. ನನಗೆ ಎಲ್ಲ ಕೆಲಸ, ತೋರಣದ ಕೆಲಸ ಮುಗ್ದಿತ್ತು, ಹೂವು ಪೋಣಿಸಿರೋ ಕೆಲಸ ಮುಗ್ದಿತ್ತು. ತುಂಬ ಬ್ಯಾಕ್ ಪೇಯ್ನ್ ಸ್ಟಾರ್ಟ್ ಆಗೋಯ್ತು ನನಗೆ. ಸೊಂಟ ನೋವು, ಕೈಕಾಲು ನೋವು, ತಲೆನೋವು ತುಂಬಾ ಜಾಸ್ತಿ ಆಗೋಯ್ತು. ಆರೂವರೆ ಆಗಿತ್ತು. ನನಗಿನ್ನ ಬಾಗಿಲು ತೊಳೆದು ರಂಗೋಲಿ ಹಾಕೋ ಕೆಲಸ ಇತ್ತು. ನನ್ನ ಮಗಳು ಮಮ್ಮಿ ನನಗೆ ಗೋರಂಟಿ ಹಾಕು, ಗೋರಂಟಿ ಹಾಕು ಅಂತ ಹಿಡ್ಕೊಂಡಿದ್ಲು. ಆಮೇಲೆ ಕಪ್ಸ್ ಇಟ್ಕೊಂಡು ಏನೇನೋ ಆಟ ಎಲ್ಲ ಆಡ್ತಿದ್ಲು. ಆಂಟಿ, ಅವ್ವ, ಅಮ್ಮ ಎಲ್ಲ ಕುತ್ಕೊಂಡು ಸೀರಿಯಲ್ ಕೂಡ ನೋಡ್ತಾಯಿದ್ರು. ಅವ್ರು ಏನೇ ಮಿಸ್ ಮಾಡಿದ್ರು ಸೀರಿಯಲ್ ಮಾತ್ರ ಮಿಸ್ ಮಾಡಲ್ಲ. ನಮ್ಮ ಅಜ್ಜಿ ನೋಡಿ ಎಷ್ಟು ಡೀಪಾಗಿ ಸೀರಿಯಲ್ ನೋಡ್ತಾ ಇದ್ದಾರೆ ಅಂತ. ಇವಳು ಏನೋ ಲೋಟ ಇಟ್ಕೊಂಡು, ಕಪ್ ಇಟ್ಕೊಂಡು ಮಮ್ಮಿ ವೀಡಿಯೋ ಮಾಡು, ಮಮ್ಮಿ ವೀಡಿಯೋ ಮಾಡು ಅಂತ ಹಿಂಸೆ ತೆಗೀತಿದ್ಲು ನನಗೆ. ನಾನು ಸುಸ್ತಾಗಿ ನೆಲದ ಮೇಲೇ ಒಂದು ಹತ್ತು ನಿಮಿಷ ರೆಸ್ಟ್ ಮಾಡೋಣ ಅಂತ ಮಲ್ಕೊಂಬಿಟ್ಟಿದ್ದೀನಿ. ಎಷ್ಟು ಸುಸ್ತಾಗಿತ್ತು ಅಂದರೆ ನನಗೆ ಮಾತ್ರ ಗೊತ್ತು ಅದು. ನೀವೇನೋ ಹೇಳ್ತೀರಾ, ಅದ್ರ ಹಿಂದೆ ಇರೋ ಶ್ರಮ ನನಗೆ ಮಾತ್ರ ಗೊತ್ತಿರುತ್ತೆ. ಒಂದು ಇಪ್ಪತ್ತೈದು ಇಪ್ಪತ್ತೈದು ಇಪ್ಪತ್ತಾರು ಇಪ್ಪತ್ತೇಳು ನಿಮಿಷ ವಿಡಿಯೋ ನೋಡಿ ನೀವು ದಯವಿಟ್ಟು ಮನಸ್ಸಿಗೆ ನೋವಾಗೋ ಥರ ಮಾತಾಡಬೇಡಿ. ನಾನು ಅಷ್ಟೇ ಕೇಳ್ಕೊಳ್ಳೋದು. ಕೈಲಾದರೆ ಸಪೋರ್ಟ್ ಮಾಡಿ, ಇಲ್ಲಾಂದರೆ ದಯವಿಟ್ಟು ಸುಮ್ಮನಿರಿ, ಮನ್ಸಿಗೆ ಮಾತ್ರ ನೋವು ಮಾಡಬೇಡಿ. ಅಷ್ಟರಲ್ಲಿ ನನ್ನ ಮಗ ಎಲ್ಲ ತರಕಾರಿಗಳನ್ನ ಕಟ್ ಮಾಡಿ ಒಂದು ಸಲಾಡ್ ರೀತಿ ಮಾಡ್ಕೊಂಬಂದು ಕೊಟ್ಟ. ಕ್ಯಾಪ್ಸಿಕಮ್, ಆನಿಯನ್, ಟೊಮೆಟೊ, ಸೌತೆಕಾಯಿ ಎಲ್ಲನೂ ಹಾಕಿದ್ದ. ಉಪ್ಪು ಖಾರ ತುಂಬ ಚೆನ್ನಾಗಿತ್ತು. ಮತ್ತು ಖಾರ ಬೂಂದಿ ಕೂಡ ಹಾಕಿದ್ದ. ಮಮ್ಮಿ ಟೇಸ್ಟ್ ನೋಡಿ ಅಂತ ಎಲ್ರಿಗೂ ಕೊಡ್ತಾ ಇದ್ದಾನೆ. ಅವನೇ ಕಟ್ ಮಾಡಿ ಅವನೇ ಮಾಡಿರೋಂಥದ್ದು. ಸೂಪರಾಗಿತ್ತು, ಆಸಮ್ ಆಗಿತ್ತು ಸಂಜೆ ಸ್ನ್ಯಾಕು. ರೆಸಿಪಿ ಬೇಕಾದರೆ ಕಮೆಂಟಲ್ಲಿ ಹೇಳಿ. ನನ್ನ ಮಗ ಹೇಗೆ ಮಾಡ್ದ ಅವನ ಕೈಲೇ ಹೇಳಿಸ್ತೀನಿ. ನಾನು ಮಲ್ಕೊಂಡಿದ್ದು ನೋಡಿ ಮಮ್ಮಿ ನೀವು ಟೇಸ್ಟ್ ಮಾಡಿ ಎದೇಳಿ, ನೆಲದ ಮೇಲೆ ಮಲ್ಕೋಬೇಡಿ, ತಿನ್ನಿ, ಹೇಗಿದೆ ಹೇಳಿ ಹೇಳಿ ಅಂತ ಹಿಂಸೆ ಎತ್ತುತ್ತಾ ಇದ್ದ. ತುಂಬ ಚೆನ್ನಾಗಿತ್ತು. ಜೊತೆಗೆ ಜ್ಯೂಸ್ ಕೂಡ ಕುಡ್ಕೊಂಡು ತಿನ್ಕೊಂಡು ಒಂದು ಅರ್ಧ ಗಂಟೆ ಮಲಗಿ ರೆಸ್ಟ್ ಮಾಡಿದೆ. ತುಂಬ ಒಂಥರ ಹಾಯಿ ಅನ್ನಿಸ್ತು. ಸೊ ಮತ್ತೆ ನೈಟ್ ಊಟ ರೆಡಿ ಮಾಡಿ ಇಟ್ಬಿಡೋಣ ಅಂತ ಹೇಳಿ ಚಪಾತಿ ಹೊಸಿತಾ ಇದ್ದೀನಿ. ಚಪಾತಿಗೆ ಸ್ವಲ್ಪ ಅಂದರೆ ಹುಳಿ ಮಾಡಿದ್ದೆಲ್ಲ ಹಾಗೆ ಇತ್ತು, ಅದನ್ನೇ ಬಿಸಿ ಮಾಡಿ ಚಪಾತಿ ಕೂಡ ಮಾಡ್ತಾಯಿದ್ದೆ. ಯಾಕಂದರೆ ಎಲ್ರಿಗೂ ಬೇಕಲ್ವ. ಮಧ್ಯಾಹ್ನ ಮಾಡಿದ ರೈಸ್ ಇತ್ತು, ಸಾಂಬಾರಿತ್ತು, ಎಲ್ಲ ಇತ್ತು. ಜೊತೆಗೆ ಚಪಾತಿ ಕೂಡ ರೆಡಿ ಮಾಡ್ತಾಯಿದ್ದೆ. ಆಲ್ರೆಡಿ ಸ್ವಲ್ಪ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೆ. ಪೂಜೆ ಸಾಮಾನೆಲ್ಲ ತಂದಿದ್ರು ಸತೀಶು, ಅದನ್ನೆಲ್ಲ ಸಪ್ರೇಟ್ ಮಾಡಬೇಕಿತ್ತು. ಫಸ್ಟಿಗೆ ಅಡುಗೆ ಕೆಲಸ ಮುಗಿಸ್ಬಿಟ್ರೆ ಮಿಕ್ಕಿದ ಕೆಲಸ ಈಸಿಯಾಗಿ ಮಾಡ್ಕೋಬೋದು ಅಂತ ಹೇಳಿ ಅಡುಗೆ ಕೆಲಸ ಎಲ್ಲ ಮುಗಿದ್ಮೇಲೆ ಎಲ್ರಿಗೂ ಊಟ ಕೊಟ್ಟು ನಾನು ಮತ್ತೆ ಕೆಳಗಡೆ ಬಂದಿದ್ದೀನಿ ಬಾಗಿಲು ತೊಳೆಯೋಕ್ಕೆ ಅಂತ. ಸೊ ಬಾಗಿಲು ತೊಳೆದು ರಂಗೋಲೆ ಹಾಕ್ತಾಯಿದ್ದೀನಿ. ಇದು ನನ್ನ ಮಗಳು ಮಾಡಿರೋ ವಿಡಿಯೋ. ನಾನು ರಂಗೋಲೆ ಹಾಕಿ ಮುಗಿಸೋ ತನಕ ಆ ಕೋತಿ ಮರಿ ನನ್ನ ಜೊತೆನೇ ಇತ್ತು. ನನಗಂತೂ ಹೋಗಿ ಮಲ್ಕೊ ಅಂದರೂ ಕೇಳ್ತಾ ಇರಲಿಲ್ಲ. ನೀವು ಬನ್ನಿ ಮಮ್ಮಿ, ನನಗೆ ಗೋರಂಟಿ ಹಾಕಿ ಬನ್ನಿ ಮಮ್ಮಿ ಅಂತ. ಅದು ನನ್ನ ತಂಗಿ ಪಾಪು ಇಬ್ಬರೂ ಕೂಡ ಗೊಂಬೆ ಅಂತ ಅದ್ರ ಹೆಸರು.
ನಾನು ಬರೋ ತನಕ ನನ್ನ ಜೊತೆನೇ ಕಾಯ್ಕೊಂಡಿತ್ತು. ಇವತ್ತಿನ ರಂಗೋಲಿ ಈ ರೀತಿ ಇದೆ. ಹಾಂ, ಸತ್ಯನಾರಾಯಣ ಸ್ವಾಮಿ ಪೂಜೆ ಪ್ರಯುಕ್ತ ಈ ರೀತಿ ಸಿಂಪಲಾಗಿ ರಂಗೋಲಿ ಹಾಕಿದ್ದೀನಿ. ರಂಗೋಲಿ ಹೇಗಿದೆ, ಇಷ್ಟ ಆದರೆ ದಯವಿಟ್ಟು ನನಗೆ ಕಮೆಂಟಲ್ಲಿ ತಿಳಿಸಿ. ನನ್ನ ಮಗಳು ಕೂಡ ಮಮ್ಮಿ ನಾನು ಕಲರ್ ಹಾಕ್ತೀನಿ ಮಮ್ಮಿ, ಡಾಟ್ ಡಾಟ್ ಹಾಕ್ತೀನಿ ಮಮ್ಮಿ, ಹೇಳಿ ಮಮ್ಮಿ ಹೇಳಿ ಮಮ್ಮಿ, ಪರ್ಮಿಷನ್ ಕೊಡಿ ಮಮ್ಮಿ ಅಂತ ಕೇಳ್ತಾ ಇದ್ಲು. ನನಗೆ ಒಂದು ಭಯ ಅಂದರೆ, ನಾನು ಗಣಪತಿ ಮಾಡು ಅಂದರೆ ಅವಳು ಅವ್ರ ಅಪ್ಪನ ಮಾಡ್ತಾಳೆ, ಶಿವಪ್ಪನ ಮಾಡ್ತಾಳೆ. ಹಾಗಾಗಿ ನನಗೆ ಅವಳಿಗೆ ಕೊಡೋಕ್ಕೆ ಭಯ. ನಾನು ಬರೀ ಡಾಟ್ ಹಾಕು ಅಂದರೆ ಎಲ್ಲ ಕಡೆ ಆಮೇಲೆ ಉಯ್ದು ಚೆಲ್ಲಿ ಅಂಡಿ ಏನೇನೋ ಕಿತಾಪತಿ ಮಾಡ್ತಾಳೆ. ಸೊ ಹಾಗಾಗಿ ನನಗೆ ಅವಳಿಗೆ ಕೊಡೋಕ್ಕೆ ಭಯ. ಆದರೂ ಮಮ್ಮಿ ಕೊಡಿ ಮಮ್ಮಿ, ನಾನು ನೀಟಾಗಿ ನೀವು ಹೇಳಿದ ಕಡೆ ಕಲರ್ ಹಾಕ್ತೀನಿ ಅಂತ ಹೇಳ್ತಾಯಿದ್ಲು. ಸೊ ಅದಕ್ಕೆ ಬಾರ್ಡ್ರಿಗೆ ಡಾಟ್ ಡಾಟ್ ಇಡು ಅಂತ ಮಾತ್ರ ಅವಳ ಕೈ ಕೊಟ್ಟಿದ್ದೆ. ಅವಳು ಡಾಟ್ ಡಾಟ್ ಇಡ್ತಾ ಇದ್ದಾಳೆ. ಸೊ ರಂಗೋಲಿ ಹೇಗಿದೆ ಕಮೆಂಟಲ್ಲಿ ತಿಳಿಸಿ, ನಾ ಕಾಯ್ತಾ ಇರ್ತೀನಿ. ಇವರಿಬ್ಬರು ಕಚ್ಚಾಟಗಳು ಇದ್ದಿದ್ದೆ, ಅವ್ರಿಗೇನೋ ಒಂಥರ ಖುಷಿ ಫೀಲ್ ಆಗ್ತಾಯಿತ್ತು ಅಂತ ಅನ್ಸತ್ತೆ. ಒಬ್ರು ಬಿಟ್ಟು ಒಬ್ರು ಇರ್ತಾ ಇರಲಿಲ್ಲ, ಇಬ್ಬರು ಎಲ್ಲೇ ಹೋದ್ರು ಜೊತೆಗೆ ಹೋಗೋದು ಜೊತೆಗೆ ಬರೋದು. ಅದಕ್ಕೆ ಸಿಬ್ಲಿಂಗ್ಸ್ ಅಕ್ಕ ತಂಗಿ ಇರಬೇಕು ಅಂತ ಹೇಳೋದು ಮನೇಲಿ ಅಲ್ವಾ. ಸೊ ನೀವೆಲ್ಲ ಪುಣ್ಯವಂತರು, ಬಟ್ ನಾನು ಅನ್ಲಕ್ಕಿ, ಏನು ಮಾಡೋಕ್ಕಾಗಲ್ಲ. ನಿಮ್ಮನ್ನೇ ನಾನು ನನ್ನ ಅಕ್ಕ ತಂಗಿರು ಅಂತ ಅಂದ್ಕೊಂಡಿದ್ದೀನಿ. ನಿಮ್ಮ ಪ್ರೀತಿ ವಿಶ್ವಾಸ ಹೀಗೆ ಇರಲಿ. ಎರಡು ಬಾಗ್ಲಿಗೂ ದೊಡ್ಡ ದೊಡ್ಡದು ರಂಗೋಲಿ ಹಾಕಿ ಕಲರ್ ಹಾಕಿ ನಿಜಕ್ಕೂ ತುಂಬ ಸೊಂಟ ನೋವು ಬಂತು. ನೋವು ಬರಲ್ವಾ, ಹುಷಾರು ತಪ್ತೀರಾ, ಹಾಗೆ ಹೀಗೆ ಅಂತೆಲ್ಲ ಹೇಳ್ತೀರಾ. ನಿಜಕ್ಕೂ ಆ ಫೀಲ್ ನನಗೆ ಆಯ್ತು ಇವತ್ತು. ಬೆಳಗ್ಗೆಯಿಂದ ಅಷ್ಟು ಕೆಲಸ ಮಾಡಿದ್ದೀನಿ, ಟ್ರಾವೆಲ್ ಮಾಡಿದ್ದೀನಿ, ಅಡುಗೆ ಮಾಡಿದ್ದೀನಿ, ತಿಂಡಿ ಮಾಡಿದ್ದೀನಿ, ಪ್ರತಿಯೊಂದು ವೀಡಿಯೋ ಕೂಡ ಮಾಡಿದ್ದೀನಿ. ಜೊತೆಗೆ ಹನ್ನೊಂದುವರೆ ಆಯಿತು ಗೊತ್ತಾ, ಅವಳಿಗೆ ಗೋರಂಟಿ ಹಾಕೋಕ್ಕೆ ಕುತ್ಕೊಂಡು ಸಿಂಪಲಾಗಿ ಗೋರಂಟಿ ಕೂಡ ಹಾಕಿದೆ. ಹನ್ನೊಂದುವರೆ ರಾತ್ರಿಲಿ ಅವಳಿಗಾದ್ಮೇಲೆ ಗೊಂಬೆ ದೊಡ್ಡಮ್ಮ ನನಗೂ ಹಾಕಿ ಅಂತ ಅಂದ್ಲು. ಸೊ ಅವಳಿಗೂ ಕೂಡ ನಾನು ಎಲ್ಲ ಗೋರಂಟಿ ಹಾಕಿ ಎಲ್ಲ ಒಂದ್ಸಲಿ ನೆಲ ಒರೆಸಿ, ಸತೀಶ ತಂದಿದ್ದಂಥ ಪೂಜೆ ಸಾಮಾನು ಎಲ್ಲನೂ ರೆಡಿ ಮಾಡಿ ಸಪ್ರೇಟ್ ಇಟ್ಟು, ನಾ ಮಾಡಿದಂಥ ಹಾರ ತೋರಣ ಎಲ್ಲನೂ ಸೈಡ್ಗೆ ಹಾಕಿ ಎಲ್ಲನೂ ರೆಡಿ ಮಾಡೋ ಅಷ್ಟರಲ್ಲಿ ಹನ್ನೆರಡೂವರೆ ಹಾಗೇ ಹೋಯ್ತು. ನನಗಂತೂ ನಿಜಕ್ಕೂ ಸುಸ್ತಾಗೋಯ್ತು ಇವತ್ತಂತೂ ಫ್ರೆಂಡ್ಸ್.
ಫ್ರೆಂಡ್ಸ್, ಬೆಳಗ್ಗೆಯಿಂದ ಏನೇನಾಯಿತು ಅಂತ ಪ್ರತಿಯೊಂದು ಆ್ಯಡ್ ಮಾಡಿದ್ದೀನಿ. ಸೊ ಪೂಜೆ ಹೇಗಾಯಿತು, ಪೂಜೆ ದಿನ ಏನು ನಡೀತು ಅನ್ನೋದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. Keep watching. Thank you for watching. Keep supporting me ಅಂತ ಹೇಳ್ತಾ ಲವ್ you ಜಾಸ್ತಿ. ನಿಮ್ಮ ಪ್ರೀತಿ ವಿಶ್ವಾಸ ಹೀಗೆ ಇರಲಿ ನನ್ನ ಮೇಲೆ. ಏನಾದರೂ ತಪ್ಪಿದರೆ ದಯವಿಟ್ಟು ಹೇಳಿ. Thank you for watching. Love you ಜಾಸ್ತಿ. Tata, bye bye, see you. This is Swetha signing off. Next ವೀಡಿಯೋಗೋಸ್ಕರ weight ಮಾಡ್ತಾಯಿರಿ ಅಂತ ಹೇಳ್ತಾ love you all. Keep support.